ನಮಸ್ಕಾರ ಸ್ನೇಹಿತರೆ, ನಿನ್ನೆ ನಮ್ಮ ಮನೆಯಲ್ಲಿ ಹಚ್ಚಿದಂಥ ಮಾವಿನಕಾಯಿಯನ್ನು ಹರಿಯುವಾಗ ತಮಗೆ ವಿಡಿಯೋ ಮಾಡಿ ತೋರಿಸಿದ್ದೆ. ಇವತ್ತು ದೇವ್ರ ಮುಂದೆ ಇಟ್ಟಿದ್ದ ಮಾವಿನಕಾಯಿಯನ್ನು ನಾನು ಇವತ್ತು ತಮ್ಮ ಮುಂದೆ ಕೊಯ್ಲಾಗತ್ತೀನಿ. ಇದು ಎಷ್ಟು ರುಚಿ ಅದ ನೋಡ್ಬೇಕಲ್ಲ ನಾವು ಒಂದು ಸರ್ತಿ. ಅದಕ್ಕೆ ನಾವು ರುಚಿ ನೋಡಿ ಹೇಳ್ತೇವೆ, ನೀವು ರುಚಿ ನೋಡ್ರಿ. ನೀವು ಸ್ವಲ್ಪ ಅದಕ್ಕೆ ರುಚಿ ನೋಡಿ ಸವದ್ ಹೇಳ್ರಿ ನಮಗೂ. ನಾವು ಸವದ್ ಹೇಳ್ತೇವೆ ಸಹಿ ಅದ ಇಲ್ಲ, ಅದಕ್ಕೆ ನೀವು ಹೇಳ್ರಿ. ಮಸ್ತ್ ಅದ ಏಕ್ದಮ್, ಕೆಂಪು ಅದ ನೋಡ್ರಿ, ಏಕ್ದಮ್ ಸೂಪರ್ ನೋಡ್ರಿ. ವಾ, ಬಾಯಾಗ ನೀರೇ ಬರ್ತಾವ ಮಾವಿನಕಾಯಿ ನೋಡೋಣ. ನಾಲ್ಕು ಜನ ಅದೇವು, ನಾಲ್ಕು ಹೋಳು ಮಾಡ್ತೀನಿ. ಸ್ನೇಹಿತರೆ, ಇವತ್ತ ಒಂದು ನಮ್ಮ ಜೀವನದಲ್ಲಿ ಅತ್ಯಂತ ಮಹತ್ವದ ದಿನ. ಈ ಕಡೆ ತೋರಿಸ್ತೀನಿ ಮಾಡಿ. ಹಾಂ, ನಾವು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು ಇವತ್ತಿಗೆ 15 ವರ್ಷಗಳಾದವು. ಅದಕ್ಕೆ ಹೆಂಗೂ ನಾವು ಮಾವಿನಕಾಯಿ ಹರಿದಿದ್ದೆವು, ಇವತ್ತು ಹೆಂಗೂ ಅದನ್ನು ತಮಗೆ ರುಚಿ ತೋರಿಸ್ಬೇಕಂದಿದ್ದೆವು. ಅದು ನನ್ನ ಹೆಂಡತಿಗೆ ಇದನ್ನು ತಿನ್ನಿಸಿ ನಮ್ಮ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಆಚರಣೆ ಮಾಡ್ಕೋತೇವು. Wish you happy wedding anniversary.
ಮಸ್ತ್.
Super, very good, thank you.
ಹ್ಞೂ.
Super. ರಸ ಸೋರ್ಲಾತ ಒಂದು ಆಟ ರುಚಿ ಅದ.
ದೊಡ್ಡ ಬಾಯಲ್ಲಿ ಬಿಡೋದು.
ಮಸ್ತ್ ಸೂಪರ್ ಅದು. ನನ್ನ ಹೆಂಡತಿ ಯಪ್ಪ ಇಟ್ಟೆಲ್ಲ ಗಿಡಕ್ಕೆ ನೀರು ಹಾಕಿ ಮಾಡಿ ಇಟ್ಟೆಲ್ಲ ವ್ಯವಸ್ಥೆ ಮಾಡೋದಕ್ಕೆ ಸುಮ್ಮ ಒಂದು 200 ರೂಪಾಯಿ ಕೊಟ್ರೆ ಇಟ್ಟು ನೀರು ಹಾಕೋರೊಳಗೆ ನಾವು ಆರಾಮ ಎಷ್ಟು ಬೇಕಾದ್ರೂ ಕೂತ್ ತಿನ್ಬೋದು, ಆರಾಮ್ ಇರು, ಎದಕ್ಕೆ ಚಂತನ ಇಟ್ಟು ನೀರು ಹಾಕೋದು ಮಾಡೋದು ಮಾಡ್ತೀವಿ, ಕೊಂಡು ತಂದು ತಿಂದ್ರೆ ಐತೆ ಅಂತ ಹೇಳ್ತೀಳ ನನ್ನ ಹೆಂಡ್ತಿ. ಇವತ್ತು ಅದೇ ನಾನು ಹೆಂಡ್ತಿ ಏನಲ್ಲತ್ತಾಳ, ನಾ ಎಲ್ಲ ಹಂಗೆ ಅಂದ್ರು ಸಹಿತ ನೀ ಎಲ್ಲ ಚಂದ ಬೆಳೆಸಿ ಸೂಪರ್ ಅತ್ತೆ ಹೇಳ, ಮಾವಿನಕಾಯಿ ತಿನ್ನೋಣ ಏನಾನು ಸೂಪರ್ ಅಂತ ಹೇಳತ್ತಾಳ. ಇನ್ನೊಂದು ಸ್ವಲ್ಪ ತಿನ್ನು.
ಅದಕ್ಕೆ ಮನ್ಯಾಗ ನಿಮ್ಮ ಹ್ಯಾಂಡ್ರದು ಏನ್ರೆ ಬೈದ್ರ ಸಹಿತ ಗಿಡದು ಹಚ್ಚಬೇಡ್ರಿ, ಎಲ್ಲ ದಾನ್ಲಿ ಹಾಕದತ್ತೆ ಅಂದ್ರ ಸಹಿತ ನೀವು ಏನು ಬಿಡ್ಲಕ್ಕೆ ಹೋಗ್ಬೇಡ್ರಿ. ಮನಿಗೆ ಎರಡು ಗಿಡ ಹಚ್ಚೇಬೇಕು ನೀವು. ಮುಂದೆ ಈಗ 45 ಡಿಗ್ರಿ ಸೆಲ್ಸಿಯಸ್ ಅದ ನಮ್ಮಲ್ಲಿ ಬಿಸಿಲ. ಮೊದಲು ಗುಲ್ಬರ್ಗದಾಗ ನೋಡ್ತಿದ್ದೆ ನಾವು ಇಟ್ಟು ಬಿಸಿಲ. ನಾವು 38, 33 ಒಳಗೆ ನಮ್ಮ ಬಿಸಿಲಿತ್ತು ನಮ್ಮ ಬಿಜಾಪುರ ಜಿಲ್ಲಾದಾಗ. ಮುಂದೆ ಬರ್ಬರ್ತ ಬರ್ಬರ್ತ ಹೆಚ್ಚಾಗ್ತದೆ. 55 ಡಿಗ್ರಿಗೆ ಬಂದು ನಿಂತಂದ್ರೆ ಮನುಷ್ಯ ಬದುಕೋದೇ ಕಠಿಣ ಅದ. ಅದಕ್ಕೆ ಪ್ರತಿಯೊಬ್ಬರು ಒಂದು ಮನೆಗೆ ಎರಡೆರಡು ಗಿಡ ಹಚ್ಚ್ರಿ. ಇವತ್ತು ನಮ್ಮ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ನಾವು ಆಚರಣೆ ಯಾವ ರೀತಿ ಮಾಡತ್ತೇವೆ ಅಂದ್ರೆ, ಒಂದು ಗಿಡ ಹಚ್ಚಿದ ಫಲ ನಮಗೆ ತಗೊಂಡು ಇವತ್ತು ನಾವು ಆಚರಣೆ ಮಾಡತ್ತೇವೆ, ನಮಗೂ ಭಾಳ ಖುಷಿ ಆಗ್ತದೆ. ಹಂಗೆ ನೀವು ಒಂದು ವೆಡ್ಡಿಂಗ್ ಆ್ಯನಿವರ್ಸರಿಗೆ ಒಂದು ಬರ್ತಡೇ ವಿಶ್ ಮಾಡೋ ಸಲುವಾಗಿ ಒಂದೊಂದು ಗಿಡ ಹಚ್ಚ್ರಿ. ನಿಮ್ಮ ಮನೆ ಮುಂದೆ ಹಚ್ಬೇಕತ್ತೇನಿಲ್ಲ, ಎಲ್ಲೇ ಒಂದು ಹಚ್ಚ್ರಿ, ಯಾರೋ ನೀರು ಹಾಕಿ ಬಳಸ್ತಾರೆ. ಅದಕ್ಕೆ ಅವಕ್ಕೂರ ಹಣ್ಣು ನಾವು ತಗೊಂಡು ಒಂದು ವಿಶ್ ಮಾಡೋದೇ ಆದ್ರೆ ನಮ್ಮ ಪರಿಸರವನ್ನು ಕಾಪಾಡ್ಕೊಂಡಂಗೆ ಆಗ್ತದೆ, ನಮ್ಮ ಒಂದು ಬಿಸಿಲ ಕಡಿಮೆ ಮಾಡ್ದಂಗೆ ಆಗ್ತದೆ. ಅದಕ್ಕೆ ನಿಮ್ಮೆಲ್ಲ ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ಇರಲಿ. ನಿಮ್ಮ ಹಾರೈಕೆ ಆಶೀರ್ವಾದ ಮುಖಾಂತರ ನಮಗೆ ಸದಾ ನೀವು ಆಶೀರ್ವಾದ ಮಾಡ್ಕೋತೀರಿ. ನನ್ನ ಒಂದು ಯೂಟ್ಯೂಬ್ ಚಾನಲ್ದೊಳಗೆ ತಾವೆಲ್ಲರೂ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ತುಂಬ ಜನ ಮಾಡಿದ್ದೀರಿ, ತುಂಬ ಜನ ನೋಡ್ತಾ ಇದ್ದೀರಿ, ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಿ, ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಹಂಗೆ ನೀವು ಇನ್ನೂ ಒಳ್ಳೆ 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 ವಿಷಯಗಳನ್ನು ತಮ್ಮ ಜೊತೆ ಹಂಚ್ಕೋತಿರ್ತೀನಿ. ಸುಮ್ಮ ಒಂದು ಟೈಮ್ ಪಾಸ್ ಅಂತ ಅನ್ನೋ ಮತ್ತು ನಾನೊಂದು ಹ್ಯಾಬಿಟ್ ಹಾಡ ಹಾಡ್ಬೇಕಂತ ಹಿಂಗೆ ಏನೋ ಒಂದು ಇರ್ತಿರ್ತದೆ, ಅದನ್ನು ಸಂಗೀತದ ಮೂಲಕನೂ ತಿಳಿಸ್ತಿರ್ತೀನಿ. ಹೆಂಗಪ್ಪ ನೀ ಹಿಂಗೆ ಇದ್ದವ, ಹಿಂಗೆ ಹಾಡ್ಯಾಕೆ ಹಾಡ್ತಿ, ಹಿಂಗೆಲ್ಲ ಒಂದು ಯಾವುದೂ ಮನ್ಸಿಗೆ ಹಚ್ಕೊಳ್ಳಾರ್ದೇನೆ ಅದು ಎಲ್ಲ ಒಂದು ನಮ್ದು ಹ್ಯಾಬಿ ಅದ, ಒಂದು ಸಂತೋಷ ಅದ, ಹಂಚ್ಕೊಳ್ಳೋನು ನಾವು ನೀವೆಲ್ಲರೂ ಕೂಡಿ ಅಂತ ಹೇಳ್ಕೊಂಡು ತಮ್ಮಲ್ಲಿ ಮತ್ತೊಮ್ಮೆ ನಮ್ಮ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ ಮತ್ತು ಈ ಒಂದು ನಿನ್ನೆ ಹರಿದಂಥ ಹಣ್ಣನ್ನು ರುಚಿಯನ್ನು ಸವಿದು ತಾವು ಈ ಥರ ಹಣ್ಣನ್ನು ತಮ್ಮ ಮನೆಯಲ್ಲಿ ಹಚ್ಕೊಂಡು ಆ ಹಣ್ಣನ್ನು ಸವಿಬೇಕು, ತಾವು ರುಚಿಯನ್ನು ಸವಿಬೇಕು. ಮತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಹುಗ್ಗಿ ಮಾಡ್ಯಾಳ ಮೇಡಮ್ ಇವತ್ತು. ಹುಗ್ಗಿ ಎಲ್ಲರೂ ನಾವು ಹುಗ್ಗಿ ಉಣ್ತೇವು. ಮತ್ತು ಇನ್ನೊಂದು ವಿಶೇಷ ಏನಂತಂದ್ರೆ, ನನ್ನ ಹೆಂಡತಿ ಶಿಕ್ಷಕಿ ಇದ್ದ ಸಲುವಾಗಿ ಸಿದ್ದೇಶ್ವರಪ್ಪಗಳು ಐನಾಪುರದೊಳಗೆ ಜ್ಞಾನ ಯೋಗಾಶ್ರಮದೊಳಗೆ ಒಂದು ಶಿಕ್ಷಕರ ಬಗ್ಗೆ ನಿರಂತರವಾಗಿ ಒಂದು ದಿವಸ ಪ್ರವಚನ ಮಾಡಿದ್ರು, ಗುರುವೇ ದೇವರು ಅಂತೇಳಿ. ಅದನ್ನು ಒಬ್ಬರು ಶಿಕ್ಷಕರು ಶರಣಶ್ರೀ ಕುಮಾರ್ ಗಾಣಿಗೇರ್ ಶಿಕ್ಷಕರು ಐನಾಪುರದವರು ಅದನ್ನೆಲ್ಲ ಅವರ ಪ್ರವಚನವನ್ನು ಸಂಗ್ರಹಣೆ ಮಾಡಿ ಇದನ್ನೊಂದು ಶ್ರದ್ಧಾನಂದ ಸ್ವಾಮಿಗಳು ಇದನ್ನು ಸಂಪಾದಿಸಿ ಒಂದು ಸಣ್ಣ ಒಂದು ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳ ಪ್ರವಚನದೊಂದು ಬುಕ್ಕನ್ನು ಪ್ರಿಂಟ್ ಮಾಡಿದ್ದಾರೆ. ಮತ್ತು ಸ್ವಾಮಿ ವಿವೇಕಾನಂದರು ಶಿಕ್ಷಕರಿಗಾಗಿ ಒಂದು ಅವರ ಅನುಭವಗಳನ್ನು ಹಂಚಿಕೊಂಡಿದ್ದು ಅದನ್ನು ಒಂದು ಬುಕ್ ಪ್ರಿಂಟ್ ಮಾಡ್ಯಾರ. ನಾನು ಪ್ರೀತಿಯಿಂದ ಇವೆರಡೂ ಬುಕ್ಗಳನ್ನು ನನ್ನ ಹೆಂಡತಿಗೆ ಗಿಫ್ಟ್ ಆಗಿ ಕೊಡ್ತಾ ಇದ್ದೀನಿ.
Thank you.
ನಮಸ್ಕಾರ.
ಹಂಗೆ ಮಾಡಬಾರ್ದು. ಸಪ್ಪಿ ತಿನ್ಬೇಕು ರಾಜು.